ನನ್ನ ಹೆಸರು ವಿಶ್ವನಾಥ್ ಗೌಡ ಚಿಪ್ಗಿ. ನಾನು ಉತ್ತರ ಕನ್ನಡ ಜಿಲ್ಲಾ ಆಟೋ ಯೂನಿಯನ್ ಉಪಾಧ್ಯಕ್ಷನಾಗಿದ್ದೇನೆ. ಈಗ ಈ ಶಿರಸಿ, ಹುಬ್ಬಳ್ಳಿ ಹಾಗೂ ಹಾವೇರಿ ರಸ್ತೆಯು ಕಳೆದ 3 ವರ್ಷಗಳಿಂದ ತುಂಬ ಹೊಂಡಮಯವಾಗಿದೆ. ಈ ರಸ್ತೆಯಲ್ಲಿ ಓಡಾಡೋದೇ ಒಂದು ದೊಡ್ಡ ಸಮಸ್ಯೆ. ಈ ರಸ್ತೆ ಅಗಲೀಕರಣ ನೆಪದಲ್ಲಿ ಇರುವ ರಸ್ತೆಯನ್ನು ಕೂಡ ಈಗ ಸಂಬಂಧಪಟ್ಟ ಅಧಿಕಾರಿಗಳು, ಆ ಕಡೆಗೆ ಇವರ ಕಾಂಟ್ರಾಕ್ಟ್ಗಳು ಏನೂ ರಿಪೇರಿನೇ ಮಾಡ್ತಾ ಇಲ್ಲ. ಮಳೆಗಾಲ ಸಮಯದಲ್ಲಿ ಕೂಡ ಅದೇ ರೀತಿ ದೊಡ್ಡ ಸಮಸ್ಯೆ ಆಗಿತ್ತು. ಆವಾಗ ನಾವು ಶ್ರಮದಾನ, ಸಾರ್ವಜನಿಕರು ಇರ್ಬೋದು, ಸಂಘ ಸಂಸ್ಥೆಗಳ ಜೊತೆ ಸೇರಿ ಶ್ರಮದಾನ ಮಾಡುವ ಒಂದು ವಿಷಯ ತಿಳಿಸಿದಾಗ ಸಂಬಂಧಪಟ್ಟ ಅಧಿಕಾರಿಗಳು ರಸ್ತೆಗಳನ್ನು ಇದು ಮಾಡಿದರು. ಆದರೆ ಈಗೇನಾಗಿದೆ ಕೇಳಿದ್ರೆ, ರಸ್ತೆಗಳು ಮತ್ತು ಹೊಂಡಮಯವಾಗಿದ್ದು, ಆ ಹಾಕಿದ್ರು ಈಗ ಧೂಳುಗಳಿಂದ ಅಕ್ಕಪಕ್ಕದ ಮನೆಗಳ ಮೇಲೆ, ಅವ್ರದ್ದು ಊರಿನ ಜನರ ಮೇಲೆ, ವಿದ್ಯಾರ್ಥಿಗಳ ಮೇಲೆ, ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀಳುತ್ತಾ ಇದೆ. ಇದನ್ನು ನಾವು ಮನಗಂಡು ಈಗ ಅವ್ರೇನು ಪ್ಯಾಚ್ ವರ್ಕ್ ಮಾಡ್ತಾ ಇದ್ದಾರೆ, ಪ್ಯಾಚ್ ವರ್ಕ್ ಸರಿಯಾಗಂತೂ ಇಲ್ಲ. ನೀವೇ ನೋಡಿರ್ಬೋದು, ಪ್ಯಾಚ್ ವರ್ಕ್ ಮಾಡಿದ್ರೆ ರಸ್ತೆಯಿಂದ 1 ಫೂಟ್ ಹೈಟ್ ಬರುತ್ತೆ. ಅವರು ಡಾಂಬರೀಕರಣ ಹಾಕಬೇಕು. ಈಗ ಏನಾಗುತ್ತೆ ಕೇಳಿದ್ರೆ, ಈಗ ಉದಾಹರಣೆಗೆ ಹೇಳ್ಬೇಕಂತ ಹೇಳಿದ್ರೆ, ಇಲ್ಲಿ 100 ಮೀಟರ್ ತನಕನೂ ರಸ್ತೆ ಹೊಂಡಮಯವಾಗಿ ಹಾಳಾಗಿ ಹೋಗ್ಬಿಟ್ಟಿದೆ. ಅವ್ರು ಪ್ಯಾಚ್ ವರ್ಕ್ ಮಾಡೋದ್ರಿಂದ ಏನಾಗ್ತಾ ಇದೆ ಕೇಳಿದ್ರೆ, ಅವರು ಈಗಂತೂ ಸದ್ಯ ಇನ್ನೂ ಪ್ರಾರಂಭಿಸಲಿಲ್ಲ. ಪ್ಯಾಚ್ ವರ್ಕ್ ಮಾಡಿದ್ರು ಕೂಡ ಅವರು ಏನಾಗುತ್ತೆ, ಒಂದು ರಸ್ತೆಗಿಂತ 1 ಇಂಚು 2 ಇಂಚ್ ಹೈಟ್ ಮಾಡೋದ್ರಿಂದ ಈಗ 2 ವೀಲರ್ ಇರ್ಬೋದು, ಆಟೋ ರಿಕ್ಷಾಗಳಿಗಿರ್ಬೋದು, ಗೊತ್ತಾಗದೆ ಸ್ಕಿಡ್ ಆಗಿ ಅಪಘಾತಗಳು ಕೂಡ ಆಗ್ತಿದೆ. ಈ ಭಾಗದಲ್ಲಿ ಪ್ರತಿ ವರ್ಷ ಒಂದಲ್ಲ ಎರಡು ಸಾವು ನೋವುಗಳು ಉಂಟಾಗ್ತಿದ್ರು ಕೂಡ ಜನರು ಇಷ್ಟು ನಿರ್ಲಕ್ಷ್ಯ ಜೊತೆಗೆ ಜನರದಂತ ತಪ್ಪಲ್ಲ, ಅಧಿಕಾರಿಗಳ ಹಾಗೂ ಈಗ ಕಾಂಟ್ರಾಕ್ಟ್ಗಳಿಗೆ ಯಾಕೆ ಇಷ್ಟು ಇದು ಮಾಡ್ತಾ ಇದ್ದಾರೆ? ನಾವು ಹೇಳ್ತಾ ಇರೋದು, ಈ ರಸ್ತೆ ಅಗಲೀಕರಣ ಮಾಡುವ ಬದಲು ಈಗಿರುವ ರಸ್ತೆಯನ್ನು ಮೊದಲು ಅವ್ರು ದುರಸ್ತಿ ಮಾಡಲಿ. ಈಗ ಅವ್ರು ಪ್ಯಾಚ್ ವರ್ಕ್ ಬದಲು ಎಲ್ಲಿ ಹೊಂಡ ಆಗಿದೆಯಲ್ವ, ಡಾಂಬರೀಕರಣ ಆಗಬೇಕು ಅದು. ಇಲ್ದಿದ್ರೆ ನಾವು ಈಗ ಈ ರೀತಿ ಕಳಪೆ ಕಾಮಗಾರಿಗಳನ್ನು ಮಾಡ್ತಾ ಇದ್ರೆ, ನಾವು ಈಗ ಸಂಘ ಸಂಸ್ಥೆಗಳ ಜೊತೆ ನಾವು 10/12/2024ರಂದು ಚಿಪ್ಗಿ ಪೊಲೀಸ್ ನಾಕ ಹತ್ತಿರ ಇದೊಂದು ಪಕ್ಷಾತೀತವಾದ ಹೋರಾಟ. ಇದು ಯಾವುದೇ ರಾಜಕೀಯ ಪಕ್ಷಗಳ ವಿರುದ್ಧವಾದ ಹೋರಾಟ ಅಲ್ಲ. ನಾವು ರಸ್ತೆ ತಡೆ ಮೂಲಕ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಆ ಹಿನ್ನೆಲೆಯಲ್ಲಿ ಚಿಪ್ಗಿ ಭಾಗದ ಊರ ನಾಗರಿಕರು ಹಾಗೂ ಸಂಘ ಸಂಸ್ಥೆಗಳು ಹಾಗೂ ಸಿರ್ಸಿಯ ಪ್ರತಿಯೊಬ್ಬ ಸಾರ್ವಜನಿಕರು ಈ ಹೋರಾಟದಲ್ಲಿ ಭಾಗವಹಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಿದ್ದೇವೆ. ಅಧಿಕಾರಿಗಳಲ್ಲೂ ಕೂಡ ನಾವು ಈಗ ಈ ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ನಾನು ಕೈ ಮುಗಿದು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ತಾವುಗಳು ಒಂದ್ಸಲ ಸ್ಥಳಕ್ಕೆ ಭೇಟಿ ನೀಡ್ರಿ. ಸ್ಥಳಕ್ಕೆ ಇಲ್ಲಿದ ಜನರ ಒಂದು ಚಿತ್ರಣ ನೋಡಿಬಿಟ್ರೆ ಏನು ನಿಜವಾದ ಘಟನೆಗಳು ಗೊತ್ತಾಗತ್ತೆ. ಈಗ ನೋಡಿ, ಇಲ್ಲೇ ಲಾರಿಗಳು ಬರ್ತಾ ಇದೆ, ಅವ್ರು ಬರೋದ್ರಿಂದ ಘಟನೆ ಉಂಟಾಗ್ತಾ ಇದೆ. ಈಗ ನಮ್ಮದು ಅದು ಚಿಕ್ಕಿ ದಮನಬೇಲಿ ಶಾಲೆ ಇದೆ, ಆ ರಸ್ತೆ ಸೈಡಿಗೆ ಅವರು ಈ ಡಾಂಬರ ಈಗ ಕಾಂಟ್ರಾಕ್ಟರ್ಗಳು ಎಷ್ಟು ನಿರ್ಲಕ್ಷ್ಯ ಅಂತ ಹೇಳಿದ್ರೆ, ಶಾಲೆ ಹತ್ರ ಪಕ್ಕದಲ್ಲೂ ಕೂಡ ಅವರು ಮಣ್ಣು ಹಾಕದೆ 1 ಫೂಟ್ ಲೆಕ್ಕ ಹೊಂಡಗಳು ಬಿದ್ದಿದೆ. ಅದನ್ನು ಕೂಡ ಅವರು ಮೊನ್ನೆ ಊರಿನವರೇ ಅಲ್ಲಿ ಎದುರುಗಡೆ ಮನೆ ಇದು ಮಾಡ್ಬೇಕಾದ್ರೆ ಅದನ್ನು ಹಾಕ್ತಾರೆ. ಈ ರೀತಿ ಅವರು ಕೆಲಸ ಮಾಡದಿದ್ರೆ ಯಾಕೆ? ಹಾಗಾದ್ರೆ ಈ ತೆರಿಗೆ ಹಣ ಎಲ್ಲ ಎಲ್ಲಿ ಹೋಗ್ತಾ ಇದೆ?
ಈಗ ಅವರು ಅಗಲೀಕರಣ ಏನು 2 ವರ್ಷದಿಂದ ಹೇಳ್ತಿದ್ದಾರೆ, ಅಗಲೀಕರಣ ಆಗಬೇಕು ಆಗಬೇಕು, ನಮಗೆ ಫಾರೆಸ್ಟ್ನವರು ಪರ್ಮಿಷನ್ ಕೊಡಲಿಲ್ಲ ಅದು ಇದು ಅಂತ ಹೇಳಿ. ಪರ್ಮಿಷನ್ ಬದಲಿಗೆ ಈಗ ಸಿರ್ಸಿಯಿಂದ ಒಮ್ಮೆ ಈಗ ಯಾರು ಈ ನಾವು ಯಾರೂ ವಿರುದ್ಧ ಅಲ್ಲ ಏನೂ ಅಲ್ಲ, ಅಧಿಕಾರಿಗಳು ಸಿರ್ಸಿಯಿಂದ ಒಮ್ಮೆ ನಮ್ಮ ಜೊತೆಗೆ ಅವರು ಇಲ್ಲಿಂದ ಅವರು ಈಗ ಹಾನಗಲ್ ತನಕ ಹೋಗಿ ಬಂದುಬಿಟ್ರಂದ್ರೆ ಗೊತ್ತಾಗ್ಬಿಡತ್ತೆ. ಅದಕ್ಕಾಗಿ ಸಾರ್ವಜನಿಕರು ಈ ಪ್ರತಿಭಟನೆಯಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಬೇಕು. ಅಧಿಕಾರಿಗಳು ಕೂಡ ಇದಕ್ಕೆ ಅವಕಾಶವನ್ನು ನೀಡದೆ ಕೂಡಲೇ ಈ ಕಾಮಗಾರಿಯನ್ನು ತ್ವರಿತಗತಿಯಲ್ಲಿ ಮಾಡಬೇಕಂತ ಹೇಳಿ ಕೇಳಿಕೊಳ್ತಿದ್ದೇನೆ.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.